Edens ನ್ಯೂಸ್ನಲ್ಲಿ ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಎಸ್, ಅಧಿಕಾರಿಗಳ ಗಮನಕ್ಕೆ ತಂದ್ರು ನೋ ಯೂಸ್ ಎಂಬಂತೆ ಕಂಡು ಬರ್ತಾ ಇದೆ. ಇದ್ದ ಸೂರು ಈಗ ನೆಲ ಕಚ್ಚಿರುವಂಥದ್ದು, ಅದರಲ್ಲೇ ಜೀವಿಸ್ತಾ ಇದೆ ಈ ಒಂದು ಕುಟುಂಬ. ಟಿ ಗೊಲ್ಲಹಳ್ಳಿಯಲ್ಲಿ ಬಡವನ ಹುಲ್ಲಿನ ಮನೆ ಈಗ ನೆಲಸಮವಾಗಿರುವಂಥದ್ದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಒಂದು ಅಮಾನವೀಯ ಘಟನೆ ನಡೆದಿರುವಂಥದ್ದು. ಇನ್ನು ಈ ಒಂದು ಸಮಸ್ಯೆಯನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ನೋ ಯೂಸ್ ಎಂಬಂತೆ ವರ್ತಿಸಲಾಗ್ತಾ ಇದೆ. ಗಮನಕ್ಕೆ ಬಂದ್ರೂ ಕೂಡ ಇಲ್ಲಿಯವರೆಗೂ ಭೇಟಿಯನ್ನ ನೀಡದೆ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಎಸ್, ಕಣ್ಣಿದ್ದು ಕುರುಡರಂತೆ ಇಲ್ಲಿನ ಜನಪ್ರತಿನಿಧಿಗಳು ವರ್ತಿಸ್ತಾ ಇದ್ದಾರೆ. ಇದ್ದ ಒಂದು ಸೂರು ಕೂಡ ಈಗ ನೆಲ ಕಚ್ಚಿರುವಂಥದ್ದು. ಇನ್ನು ಈ ಒಂದು ಕುಟುಂಬ ಅದರಲ್ಲೇ ಜೀವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂಥದ್ದು. ಟಿ ಗೊಲ್ಲಹಳ್ಳಿಯಲ್ಲಿ ಬಡವನ ಹುಲ್ಲಿನ ಮನೆ ಈಗ ನೆಲಸಮವಾಗಿರುವಂಥದ್ದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಒಂದು ಅಮಾನವೀಯ ಘಟನೆ ಕಂಡು ಬರ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಒಂದು ರೀತಿಯಲ್ಲಿ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಗಮನಕ್ಕೆ ಬಂದ್ರೂ ಇಲ್ಲಿಯವರೆಗೂ ಭೇಟಿಯನ್ನ ನೀಡದೆ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಇನ್ನು ಕಣ್ಣಿದ್ದು ಕುರುಡರಂತೆ ಇಲ್ಲಿನ ಜನಪ್ರತಿನಿಧಿಗಳು ವರ್ತಿಸ್ತಾ ಇದ್ದಾರೆ. ಸೂರು ಬೇಕೆಂದು ಅರ್ಜಿಯನ್ನ ನೀಡಿದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಮುಕ್ತಿ ದೊರಕಿಲ್ಲ. chickballapur ಜಿಲ್ಲೆಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿಯಲ್ಲಿ ಬಡವರ ಹುಲ್ಲಿನ ಮನೆ ನೆಲಸಮವಾಗಿದ್ದು ಸೂರಿಗಾಗಿ ಪರಿತಪ್ಪಿಸುವಂತಾಗಿದೆ. ಭಾರೀ ಮಳೆಗೆ ಹುಲ್ಲಿನ ಮನೆಯ ಗೋಡೆ ಹುಲ್ಲಿನ ಏನೋ ಒಂದು ಕುಸಿದ್ರು ಯಾವುದೇ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಂತೆ ಕಾಣಿಸ್ತಾ ಇಲ್ಲ. ಸಮಸ್ಯೆಯನ್ನ ಅಧಿಕಾರಿಗಳ ಮುಂದಿಟ್ಟರು ಕೂಡ ಸಂಬಂಧಪಟ್ಟಂತಹ ಇಲಾಖೆಯ ಅಧಿಕಾರಿಗಳು ಒಂದು ರೀತಿಯಲ್ಲಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ. ಇನ್ನು ಅಲ್ಲಿನ ಜನಪ್ರತಿನಿಧಿಗಳು ವೋಟಿಂಗ್ ಆಗಿ ಮತಗಳಿಗಾಗಿ ಪ್ರತಿ ಮನೆಗೆ ಹೋಗುವಂತಹ ಜನಪ್ರತಿನಿಧಿಗಳು ಇಷ್ಟೆಲ್ಲಾ ಸಮಸ್ಯೆ ಕಂಡು ಬರ್ತಾ ಇದ್ರು ಕೂಡ ಒಂದು ರೀತಿಯಲ್ಲಿ ಕಂಡರೂ ಕಾಣದೆ ವರ್ತಿಸ್ತಾ ಇದ್ದಾರೆ ಇಲ್ಲಿನ ಜನಪ್ರತಿನಿಧಿಗಳು. ಎಸ್, ಇದ್ದ ಒಂದು ಮನೆ ಕೂಡ ಈಗ ನೆಲೆ ಕಚ್ಚಿರುವಂತದ್ದು. ಇನ್ನು ಆ ಒಂದು ನೆಲೆ ಕಚ್ಚಿರುವಂತಹ ಮನೆಯಲ್ಲೇ ಈ ಒಂದು ಕುಟುಂಬ ಜೀವಿಸ್ತಾ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಈಗಾಗಲೇ ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು, ಯಾವ ರೀತಿಯ ಒಂದು ಮನೆಯಲ್ಲಿ, ಇಂತಹ ಒಂದು ಮನೆಯಲ್ಲಿ ಜೀವಿಸುವಂತಹ ಪರಿಸ್ಥಿತಿ ಈ ಒಂದು ಕುಟುಂಬಕ್ಕೆ ಈಗ ಬಂದಿರುವಂತದ್ದು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿನ ಅಧಿಕಾರಿಗಳಿಗೆ, ಅಲ್ಲಿನ ಜನಪ್ರತಿನಿಧಿಗಳಿಗೆ ಎಷ್ಟೇ ಸಾರಿ ಮನವಿಯನ್ನ ಮಾಡಿದ್ರು, ಇನ್ನು ಈ ಒಂದು ಸಮಸ್ಯೆಯನ್ನ ಅವರ ಗಮನಕ್ಕೂ ತಂದ್ರು, ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ತಾ ಇಲ್ಲ. ಒಂದು ರೀತಿಯಲ್ಲಿ ಅಧಿಕಾರದ ದರ್ಪವನ್ನ ತೋರಿಸ್ತಾ ಇದ್ದಾರೆ, ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ. ಇನ್ನು ಈ ರೀತಿಯ ಸಮಸ್ಯೆ ಇದೆ ಎಂಬುದಾಗಿ ಗೊತ್ತಿದ್ರೂ ಕೂಡ ನಿರ್ಲಕ್ಷ್ಯತನವನ್ನ ತೋರಿಸ್ತಾ ಇದ್ದಾರೆ. ಎಸ್, ಚಿಕ್ಕಬಳ್ಳಾಪುರದ ಟಿ ಗೊಲ್ಲಹಳ್ಳಿಯ ಒಂದು ಸುದ್ದಿಯನ್ನ ನೋಡ್ತಾ ಇದ್ವಿ. ಇದ್ದ ಒಂದು ಸೂರು ಕೂಡ ಈಗ ನೆಲಕಚ್ಚಿರುವಂತದ್ದು. ಇನ್ನು ಅದರಲ್ಲೇ ಈ ಒಂದು ಕುಟುಂಬ ಜೀವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಟಿ ಗೊಲ್ಲಹಳ್ಳಿಯಲ್ಲಿ ಬಡವನ ಹುಲ್ಲಿನ ಮನೆ ಈಗ ನೆಲಸಮವಾಗಿರುವಂತದ್ದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಒಂದು ಅಮಾನವೀಯ ಘಟನೆ ನಡೆದಿರುವಂತದ್ದು. ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ನೋ ಯೂಸ್ ಎಂಬಂತೆ ಕಂಡು ಬರ್ತಾ ಇದೆ. ಇನ್ನು ಗಮನಕ್ಕೆ ಬಂದ್ರೂ ಇಲ್ಲಿಯವರೆಗೂ ಭೇಟಿಯನ್ನ ನೀಡದೆ ಇಲ್ಲಿನ ಅಧಿಕಾರಿಗಳು ಹಾಗೆ ಜನಪ್ರತಿನಿಧಿಗಳು ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ. ಇನ್ನು ಜನಪ್ರತಿನಿಧಿಗಳು ಕಣ್ಣಿದ್ದು ಕುರುಡರಂತೆ ವರ್ತಿಸ್ತಾ ಇದ್ದಾರೆ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ಹೇಳ್ತಾ ಇದ್ರು. ಇನ್ನು ಸೂರು ಬೇಕೆಂದು ಅರ್ಜಿಯನ್ನ ನೀಡಿದ್ರು. ಈ ಒಂದು ಏನು ಸೂರು ಸಿಗದೆ ಮುಕ್ತಿ ದೊರಕ್ತಾ ಇಲ್ಲ ಎಂಬುದಾಗಿ ಅಲ್ಲಿನ ಗ್ರಾಮಸ್ಥರು ತಿಳಿಸ್ತಾ ಇದ್ರು. ಇನ್ನು chickballapur ಜಿಲ್ಲೆಯ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿಯಲ್ಲಿ ಬಡವರ ಹುಲ್ಲಿನ ಮನೆ ನೆಲಸಮವಾಗಿದ್ದು ಸೂರಿಗಾಗಿ ಪರಿತಪಿಸುವಂತಾಗಿದೆ. ಭಾರೀ ಮಳೆಗೆ ಹುಲ್ಲಿನ ಮನೆಯ ಗೋಡೆ ಕುಸಿದ್ರು ಯಾವುದೇ ಅಧಿಕಾರಿಗಳು ತಲೆ ಕೆಡಿಸಿಕೊಂಡಂತೆ ಕಾಣಿಸ್ತಾ ಇಲ್ಲ. ಸಮಸ್ಯೆಯನ್ನ ಅಧಿಕಾರಿಗಳ ಮುಂದಿಟ್ಟರು ಸಂಬಂಧಪಟ್ಟಂತಹ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿಯನ್ನ ನೀಡದೆ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ ಎಂಬುದಾಗಿ ಆರೋಪ ಕೇಳಿ ಬರ್ತಾ ಇದೆ. ಎಸ್, chickballapur ಜಿಲ್ಲೆಯ ಗೊಲ್ಲಹಳ್ಳಿಯ ಒಂದು ಸುದ್ದಿಯನ್ನ ಏನು ನೋಡ್ತಾ ಇದ್ವಿ. ಈಗ ಇದ್ದಂತಹ ಒಂದು ಸೂರು ಕೂಡ ನೆಲಕಚ್ಚಿರುವಂತದ್ದು. ಇನ್ನು ಅದರಲ್ಲೇ ಜೀವಿಸ್ತಾ ಇರುವಂತಹ ಒಂದು ಕುಟುಂಬದ ಬಗ್ಗೆ ಈಡನ್ಸ್ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸ್ತಾ ಇತ್ತು. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ನೀಡ್ತಾರೆ ನಾರಾಯಣ್ ಸ್ವಾಮಿ. ಎಸ್ ನಾರಾಯಣ್ ಸ್ವಾಮಿ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್?
ಎಸ್ ಅಮಿತ್, ಇದು ನಾವು ಏನು ಕರ್ನಾಟಕ ರಾಜ್ಯ ಗುಡಿಸಲು ಮುಕ್ತ ರಾಜ್ಯವನ್ನಾಗಿ ಮಾಡಬೇಕು ಅಂತ ಹೊರಟಿದೆ. ಆದ್ರೆ ಇಲ್ಲಿನ ಅಧಿಕಾರಿಗಳು ಮತ್ತೆ ಸ್ಥಳೀಯ ಜನಪ್ರತಿನಿಧಿಗಳು ಗುಡಿಸಲು ಯುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋ ಒಂದು ಅಚಲವಾದಂತ ಒಂದು ಅಜೆಂಡವನ್ನು ಇಟ್ಕೊಂಡಿದಾರೋ ಏನೋ ಅನ್ನೋದು ಒಂದು ಭಾಸವಾಗ್ತಾ ಇದೆ ಅಮಿತ್. ಇಲ್ಲಿ ಅಕ್ಷರಃ ಏನು ಬಡವರು ಅಂತಂದ್ರೆ ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ನಿರ್ಲಕ್ಷ್ಯ ಧೋರಣೆ ಎದ್ದು ಕಾಣ್ತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಏನು ಲಕ್ಷ್ಮೀದೇವಮ್ಮ ಶ್ರೀರಾಮಪ್ಪ ಅನ್ನೋರ ಮನೆ ಕೂಲಿ ಕೆಲಸ ಮಾಡ್ಕೊಂಡು ಜೀವಿಸ್ತಾ ಇರ್ತಕ್ಕಂತ ಇವರ ಒಂದು ಮನೆ ಕುಸಿದು 4-5 ದಿನಗಳಾದ್ರೂನು ಅಲ್ಲೇ ಅದೇ ಊರ್ನಲ್ಲೇ ಏನು ಗ್ರಾಮ ಪಂಚಾಯತಿ ಮೆಂಬರ್ಸ್ ಆಗಿದ್ದಾರೆ, ಅವ್ರು ಅದೇ ರೋಡಲ್ಲೇ ಹೋಗ್ತಾ ಬರ್ತಾ ಇರ್ತಕ್ಕಂಥವ್ರು ಕಣ್ಣಿದ್ದು ಕುರುಡುತನವನ್ನ ಮೆರಿತಾ ಇದ್ದಾರೆ ಅಂತಾನೆ ಹೇಳ್ಬೋದು ಅಮಿತ್. ಇಲ್ಲಿ ಇದು ಅಕ್ಷರಃ ಏನು chickballapur ಜಿಲ್ಲೆಯ ಚೇಳೂರು ಹೊಸದಾಗಿ ಆಗಿರ್ತಕ್ಕಂಥ, ಇಷ್ಟು ದಿನ ಚಿಂತಾಮಣಿ ತಾಲೂಕ್ಗೆ ಒಳಪಟ್ಟಿತ್ತು ಇದು. ಆದ್ರೆ ಈಗ ಹೊಸದಾಗಿರ್ತಕ್ಕಂಥ ಚೇಳೂರು ತಾಲೂಕ್ಗೆ ಒಳಪಟ್ಟು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಸೇರುತ್ತೆ ಅಮಿತ್ ಇದು. ಆದ್ರೆ ಇಲ್ಲಿ ಈ ತಾಲೂಕು ಒಂದು, ವಿಧಾನಸಭಾ ಕ್ಷೇತ್ರ ಒಂದು ಆಗಿರೋದ್ರಿಂದಾಗಿ ಇಲ್ಲಿನ ಜನರ ಒಂದು ಮೂಲಭೂತ ಸೌಕರ್ಯಗಳ ಕಡೆ ಯಾವ ಜನಪ್ರತಿನಿಧಿಯು ಕೆರೆ ಅನ್ನದೇ ರೀತಿಯಲ್ಲಿ ಇದು ಭಾಸವಾಗ್ತಾ ಇದೆ. ಇಲ್ಲಿನ ಜನರ ಒಂದು ಮೂಲಭೂತ ಸೌಕರ್ಯಗಳು ಅಸ್ತವ್ಯಸ್ತವಾಗಿದೆ. ಇಲ್ಲಿನ ಜನರ ಒಂದು ಗೋಳನ್ನ ಕೇಳಕ್ಕೆ ಇರ್ತಕ್ಕಂಥ ಯಾವ ಜನಪ್ರತಿನಿಧಿಯು ಕಿವಿ ಮೇಲೆ ಹಾಕೊಂತ ಇಲ್ಲ. ಇದು ಇಲ್ಲಿನ ಒಂದು ದೊಡ್ಡ ಸವಾಲಾಗಿ ಪರಿಣಮಿಸಿದೆ ಅಮಿತ್. ಇನ್ನು ಗ್ರಾಮ ಪಂಚಾಯತಿ ಏನು ಚಿಲಕಲ್ ನೇರ್ಪು ಗ್ರಾಮ ಪಂಚಾಯತಿಯ PDO ಹೆಸರು ಮಾತ್ರ ಗೊತ್ತಿರುತ್ತೆ, ಆದ್ರೆ ಅಲ್ಲಿನ ಜನಗಳ ಕಷ್ಟಕ್ಕೆ ಸ್ಪಂದಿಸದೇ ಇರ್ತಕ್ಕಂಥ ಒಬ್ಬ ನಾಲಾಯಕ್ ಅಧಿಕಾರಿ ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಟೀಕೆಗೆ ಗುರಿಯಾಗಿದೆ ಅಮಿತ್.
ಓಕೆ, ಎಸ್ ನಾರಾಯಣ ಸ್ವಾಮಿ, ಈಗ ಹೇಳ್ತಾ ಇದ್ರಿ ನೀವು ಅಲ್ಲಿನ PDO ಕೂಡ ಏನು ಸರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇಲ್ಲ, ಹಾಗೆ ಜನಪ್ರತಿನಿಧಿಗಳ ಗಮನಕ್ಕೆ ಬಂದ್ರು ಕೂಡ ಯಾವುದೇ ರೀತಿಯ ಒಂದು ಸಮಸ್ಯೆಯನ್ನ ಬಗೆಹರಿಸೋದಾಗಿ ಕೂಡ ಮಾತನಾಡ್ತಾ ಇಲ್ಲ ಎಂಬುದಾಗಿ ತಾವು ಹೇಳ್ತಾ ಇದ್ರಿ. ಹಾಗಿದ್ರೆ ಈ PDO ಮೇಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಇದರ ಒಂದು ಗ್ರಾಮ ಪಂಚಾಯಿತಿಯಲ್ಲಿ ಬರುವಂತಹ ಒಂದು ಮನೆಗೆ, ಒಂದು ಕುಟುಂಬಕ್ಕೆ ಈ ರೀತಿಯ ಸಮಸ್ಯೆ ಎದುರಾಗಿದ್ರು ಕೂಡ ಇಲ್ಲಿಯವರೆಗೂ ಯಾವುದೇ ರೀತಿಯ ಒಂದು ಈ ಒಂದು ಸಮಸ್ಯೆಗೆ ಸೊಲ್ಯೂಷನ್ ನ ತರಲಿಕ್ಕೆ ಮುಂದಾಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ಏನಿದೆ ಹೆಚ್ಚಿನ ಮಾಹಿತಿ?
ಎಸ್ ಅಮಿತ್, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳನ್ನ ನಾವು ಭೇಟಿಯಾಗಿ ಮಾತಾಡೋಣ ಅಂತಂದ್ರೆ ನಮ್ಮ ದೂರವಾಣಿ ಸಂಪರ್ಕಕ್ಕೆ ಸಿಗಲಿಲ್ಲ.
ಓಕೆ,
ಆದ್ರೆ ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳು ನಮ್ಮ ದೂರವಾಣಿ ಏನು 4-5 ಬಾರಿಗೆ ನಾವು ದೂರವಾಣಿ ಮಾಡಿದ ಮೇಲೆ ಈ ದೂರವಾಣಿ ಸಂಪರ್ಕಕ್ಕೆ ಸಿಕ್ಕಿ, ಸರ್ ನಮ್ಮ ಗಮನಕ್ಕೆ ಬಂದಿಲ್ಲ ಸರ್, ನಮ್ ಗಮನಕ್ಕೆ ಕೊಟ್ರೆ ನಾವು ಮಾಡ್ತೀವಿ ಸರ್, ಸರ್ ನಮ್ಗೆ ಏನು ನಮ್ಮ ಪಕ್ಷದ ಬೇರೆಯವರು ಯಾರೋ ಈ ತರದ ಒಂದು ಚಟುವಟಿಕೆಗಳು ಹೇಳ್ತಾ ಇದ್ದಾರೆ ಸರ್, ನಾವು ಎಲ್ಲವೂ ಏನು ಶ್ರೀರಾಮಚಂದ್ರನ್ ತರ ಎಲ್ಲಾ ರೀತಿಯಲ್ಲೂ ನಾವು ಕರೆಕ್ಟ್ ಆಗಿ ನಡ್ಕೊಂತಾ ಇದೀವಿ ಸರ್ ಅನ್ನೋ ರೀತಿಯ ಒಂದು ಉಡಾಫೆ <clears throat> ಒಂದು ಉತ್ತರಗಳನ್ನ ಕೊಟ್ಕೊಂತ, ಅದ್ರ ಜೊತೆಗೆ <clears throat> ವರದಿಗಾರರ ವೈಯಕ್ತಿಕ ಮಾಹಿತಿಯನ್ನ ಕಲೆ ಹಾಕುವಲ್ಲಿ ಮುಂದಾಗಿದ್ದಾರೆ ಅಮಿತ್ ಇಲ್ಲಿ.
ಎಸ್ ನಾರಾಯಣ ಸ್ವಾಮಿ, ನನ್ ಒಂದು ಪ್ರಶ್ನೆ ಏನಂದ್ರೆ, ಈಗ ಅವ್ರು ಹೇಳ್ತಾ ಇದ್ರು ಎಂಬುದಾಗಿ ತಾವು ಹೇಳ್ತಾ ಇದ್ರಿ, ಏನು ನಮ್ಮ ಗಮನಕ್ಕೆ ಬಂದಿಲ್ಲ ಎಂಬುದಾಗಿ ಅವ್ರು ಹೇಳ್ತಾ ಇದ್ರು. ಬಟ್ ಈಗ ಅವ್ರ ಗಮನಕ್ಕೆ ತರುವಂತಹ ಪ್ರಯತ್ನವನ್ನ ತಾವು ಮಾಡಿದ್ದೀರಾ, ಈಡನ್ಸ್ ನ್ಯೂಸ್ ಅವರು ಮಾಡಿದ್ದಾರೆ, ಅಲ್ಲಿನ ಗ್ರಾಮಸ್ಥರು ಮಾಡಿದ್ದಾರೆ. ಹಾಗಾದ್ರೆ ಈಗ ಅವರು ಏನ್ ಕೆಲಸಗಳನ್ನ ಮಾಡ್ತಾ ಇದ್ದಾರೆ? ಈಗ ಅವ್ರ ಗಮನಕ್ಕೆ ಬಂದಿದೆ ಅಲ್ವಾ? ಹಾಗಿದ್ರೆ ಏನ್ ಕೆಲಸವನ್ನ ಮಾಡ್ತಾ ಇದ್ದಾರೆ?
ಎಸ್, ಅದೇ ಈಗ ಅವರ ಗಮನಕ್ಕೆ ಮಾಧ್ಯಮ, ಸುದ್ದಿ ಮಾಧ್ಯಮ ಮತ್ತೆ ನೆಕ್ಸ್ಟ್ ನಾವುಗಳೆಲ್ಲ ತಂದಿರೋದ್ರಿಂದ ಮುಂದೆ ಅವರ ಒಂದು ಕಾರ್ಯವೈಖರಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟಂತ ನಾವುಗಳು ಕಾದು ನೋಡ್ಬೇಕಾಗಿದೆ ಅಮಿತ್. ಈಗ ನಾನು ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿ, ಗ್ರಾಮ ಪಂಚಾಯತಿ ಸದಸ್ಯನಾಗಿರ್ತಕ್ಕಂಥ ನಾಗರಾಜ್ ಅವರು ನನಗೆ ಸುಮಾರು ಸುದ್ದಿ ನಾನು ಮುಗಿಸ್ಕೊಂಡು ಬಂದಿದ್ದಾದ್ಮೇಲೆ ಸುಮಾರು ಒಂದು 30 ನಿಮಿಷ ಕಾಲ ನನ್ನ ಜೊತೆ ಮಾತಾಡಿದ್ದಾರೆ. ಅವರು ಎಲ್ಲಾ ರೀತಿಯ ಒಂದು ಪ್ಯಾಚ್ ಅಪ್ ಹಾಕೋ ರೀತಿಯಲ್ಲೇ ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಅಲ್ಲಿ ಇನ್ನೂ ಊರಿನ ಗ್ರಾಮಸ್ಥರು ಏನು ಗ್ರಾಮ ಪಂಚಾಯತಿ ಸದಸ್ಯರುಗಳ ಮೇಲೆ ದಂಗೆ ಏಳುವಂತ ಒಂದು ಸಂದರ್ಭನೂ ಒದಗಿ ಬಂದಿದೆ ಅಮಿತ್ ಅಲ್ಲಿ.
ಓಕೆ, ಎಸ್, ಧನ್ಯವಾದಗಳು ನಾರಾಯಣ ಸ್ವಾಮಿ ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, chickballapur ಜಿಲ್ಲೆಯ ಟಿ ಗೊಲ್ಲಹಳ್ಳಿಯ ಒಂದು ಸುದ್ದಿಯನ್ನ ಬಿತ್ತರಿಸ್ತಾ ಇದ್ವಿ. ಇದ್ದ ಒಂದು ಸೂರು ಕೂಡ ಈಗ ನೆಲಕಚ್ಚಿರುವಂತದ್ದು. ಅದರಲ್ಲೇ ಈ ಒಂದು ಕುಟುಂಬ ಈಗ ಜೀವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಟಿ ಗೊಲ್ಲಹಳ್ಳಿಯಲ್ಲಿ ಬಡವನ ಹುಲ್ಲಿನ ಮನೆ ಈಗ ನೆಲಸಮವಾಗಿರುವಂತದ್ದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಒಂದು ಅಮಾನವೀಯ ಘಟನೆ ನಡೆದಿರುವಂತದ್ದು. ಇದಕ್ಕೆ ಸಂಬಂಧಪಟ್ಟಂತೆ ವರದಿಗಾರ ನಾರಾಯಣ ಸ್ವಾಮಿ ಕೂಡ ಸಾಕಷ್ಟು ಮಾಹಿತಿಗಳನ್ನ ನೀಡಿದ್ರು. ಒಂದು ರೀತಿಯಲ್ಲಿ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯತನವನ್ನ ವಹಿಸ್ತಾ ಇದ್ದಾರೆ, ಹಾಗೆ ಜನಪ್ರತಿನಿಧಿಗಳು ಕೂಡ ನಮ್ಮ ಗಮನಕ್ಕೆ ಬಂದಿಲ್ಲ, ಒಂದು ರೀತಿಯಲ್ಲಿ ತಮ್ಮ ತಪ್ಪನ್ನ ಮರೆ ಹಾಕುವಂತಹ ಕೆಲಸವನ್ನ ಅಲ್ಲಿನ ಜನಪ್ರತಿನಿಧಿಗಳು ಮಾಡ್ತಾ ಇದ್ದಾರೆ. ಈಗ ಅವರ ಗಮನಕ್ಕೆ ತರ್ತಾ ಇದ್ದೇವೆ ಈಡನ್ಸ್ ನ್ಯೂಸ್ ವಾಹಿನಿಯ ಮುಖಾಂತರ. ಹಾಗೆ ಅಲ್ಲಿನ ಗ್ರಾಮಸ್ಥರು ಕೂಡ ಈ ಒಂದು ವಿಷಯವನ್ನ ಅವರ ಗಮನಕ್ಕೆ ತಂದಿದ್ದಾರೆ. ಈಗ ಯಾವ ರೀತಿಯಾಗಿ ಕಾರ್ಯವೈಖರಿ ಮುಂದುವರಿಯುತ್ತೆ ಎಂಬುದಾಗಿ ಕಾದ್ ನೋಡ್ಬೇಕಾಗಿರುವಂತದ್ದು.
ಎಸ chickballapur ಜಿಲ್ಲೆಯ ಟಿ ಗೊಲ್ಲಹಳ್ಳಿಯ ಸುದ್ದಿಯನ್ನ ನೋಡ್ತಾ ಇದ್ವಿ. ಇದ್ದ ಒಂದು ಸೂರು ಕೂಡ ಈಗ ನೆಲ ಕಚ್ಚಿರುವಂತದ್ದು. ಅದರಲ್ಲೇ ಈ ಒಂದು ನೆಲ ಕಚ್ಚಿರುವಂತಹ ಮನೆಯಲ್ಲೇ ಈ ಒಂದು ಕುಟುಂಬ ಜೀವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿರುವಂತದ್ದು. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಟಿ ಗೊಲ್ಲಹಳ್ಳಿ ಗ್ರಾಮದಲ್ಲಿ ಈ ರೀತಿಯ ಒಂದು ಅಮಾನವೀಯ ಘಟನೆ ನಡೆದಿರುವಂತದ್ದು ವಿಜುವಲ್ಸ್ ಅಲ್ಲಿ ಕೂಡ ತಾವು ನೋಡ್ತಾ ಇರ್ಬೋದು. ಈ ರೀತಿಯ ಏನು ಒಂದು ನೆಲ ಕಚ್ಚಿರುವಂತಹ ಮನೆಯಲ್ಲಿ ಒಂದು ಕುಟುಂಬ ಜೀವಿಸುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇನ್ನು ಈ ಒಂದು ಸುದ್ದಿಯನ್ನ, ಈ ಒಂದು ಸಮಸ್ಯೆಯನ್ನ ಅಲ್ಲಿನ ಅಧಿಕಾರಿಗಳ ಗಮನಕ್ಕೆ, ಅಲ್ಲಿನ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ನೋ ಯೂಸ್ ಎಂಬಂತೆ ವರ್ತಿಸಲಾಗ್ತಾ ಇದೆ.
ಈ ಮನೆಯೆಲ್ಲ 30 ವರ್ಷದಿಂದ ಇರ್ತಾ ಇದೀವಿ. ಈ ಊರಲ್ಲಿ ಯಾರು ಇಕ್ಸ್ಕೊಳ್ಳೋರು ಇಲ್ಲ ನಮ್ಮನ್ನ. ಮಳೆ ಬಂದು 2 ದಿನ ಆಯ್ತು ಇದು ಬಿದ್ದೋಗಿ. ಇಬ್ರು ಇಲ್ಲಿಗೆ ಬರ್ತಾ ಇಲ್ಲ, ನೋಡಿದ್ರು ಒಟ್ಟು ಹಂಗೆ ಹೊಟ್ಟೋಗ್ತಾ ಇದ್ದಾರೆ. ನೀವು ಮನೆ ಹಾಕ್ಬೇಕಂತ ಅನ್ಕೊಂತ ಹೇಳ್ತಾ ಇದೀವಿ ನಾವು ನಿಮ್ಗೆ. ಅದರಲ್ಲಿ ಕಲ್ಲೆಕಾಯಿ ಎಲ್ಲ ಇದೆ, ಅವೆಲ್ಲ ಬಿದ್ದೋಗಿದೆ.
ಅಲ್ಲಮ್ಮ, ಈಗ ಇದು ಬಿದ್ದೋಗಿ ಎಷ್ಟು ದಿನ ಆಯ್ತಮ್ಮ?
2 ದಿನ ಆಗಿದೆ.
2 ದಿನ ಆಗಿದೆಯಾ? ಇಲ್ಲಿನ ಮೆಂಬರ್ಗಳಿಗೆ ನೀವೇನಾದ್ರೂ ತಿಳಿಸಿದೀರಾ?
ಹೇಳಿದ್ರು ಅವ್ರೇನ್ ಕಿವಿಗೆ ಹಾಕೊಂತ ಇಲ್ಲ.
ಕಿವಿಗೆ ಹಾಕೊಂತ ಇಲ್ಲ. ಮತ್ತೆ ಪಂಚಾಯತಿಗೆ ಏನಾದ್ರೂ ಅರ್ಜಿ ಏನಾದ್ರೂ ಕೊಟ್ಟಿದ್ದೀರಮ್ಮ?
ಏನ್ ಕೊಟ್ಟಿದ್ದಾರೆ.
ಕೊಟ್ಟಿದ್ದೀರಿ. ಮತ್ತೆ ಪಂಚಾಯತಿ PDO ಅವರು ಇವರು ಯಾರು ಬಂದು
ಯಾರು ಬಂದಿಲ್ಲ.
ಮತ್ತೆ ಇಲ್ಲಿ ರೆವಿನ್ಯೂ ಇನ್ಸ್ಪೆಕ್ಟರ್ ಇರ್ತಾರೆ, ಅಂದ್ರೆ ಕಂದಾಯ ಗ್ರಾಮಾಧಿಕಾರಿ ಅಂತ ಅಂದ್ಬಿಟ್ಟಂತ, ಅವ್ರ ಗಮನಕ್ಕೆ ಏನಾದ್ರು ಕೊಟ್ಟಿದ್ದೀರಾ?
ಅವ್ರಿಗೆ ಕೊಟ್ಟಿದ್ದೇವೆ, ಅವ್ರು ಯಾರು ಇಲ್ಲಿಗೆ ಬಂದಿದ್ದಾರೆ, ಅವ್ರು ಬಂದ್ರು ನೋಡ್ಕೊಂಡು ಹೊಟ್ಟೋಗಿದ್ದಾರೆ, ಏನು ಮಾಡ್ಲಿಲ್ಲ.
ಮತ್ತೆ ಇದು ಏನು ತಾಲೂಕ್ ಆಫೀಸ್ ಯಾವ್ದಮ್ಮ ನಿಮ್ದು? ತಾಲೂಕ್ ಯಾವ್ದು?
ತಾಲೂಕು ಚಿಂತಾಮಣಿ.
ಚಿಂತಾಮಣಿ ತಾಲೂಕು ತಹಶೀಲ್ದಾರ್ಗೆ ಏನಾದ್ರು ಗಮನಕ್ಕೆ ಕೊಟ್ಟಿದ್ದೀರಾ?
ಇಲ್ಲ, ಚಿಲ್ಕನೇರ್ಪಲ್ಲಿ ಎಲ್ಲಿದ್ದೀವಿ, ಅಲ್ಲಿ ಅವ್ರಿಗೆ ಹೇಳ್ಬಿಟ್ಟು ಬಂದಿದ್ದೀರಿ, ಅವರೇ ಏನು ಬಂದಿಲ್ಲ ಅವ್ರಿಗೆ ಮತ್ತೆ ಇಲ್ಲಿಗೆ.
ಮತ್ತೆ ಈಗ ಈ ತರ ಬಿದ್ದೋಗಿದೆಯಲ್ಲ, ನೀನು ಜನಪ್ರತಿನಿಧಿಗಳಿಗೆ ಅವ್ರಿಗೆಲ್ಲಾನು ನಮ್ಮ ಮಾಧ್ಯಮದ ಮುಖಾಂತರ ಏನ್ ಹೇಳಕ್ ಬಯಸ್ತಾ ಇದೀಯಮ್ಮ?
ಇಂಥವ್ರಿಗೆಲ್ಲ ಮನೆ ಇಲ್ದಿರೋರ್ಗೆಲ್ಲ ಮನೆ ಹಾಕ್ಬೇಕು. ಮತ್ತೆ ಏನಾದ್ರು ಸಮಸ್ಯೆ ಇದ್ರೆ ಅವ್ರಿಗೆಲ್ಲ ಮುಂದೆ ಇದ್ದು ನಡ್ಸ್ಬೇಕು. ಅವ್ರು ಓಟ್ ಹಾಕ್ಸ್ಕೊಂಡು ಹೊರ್ಟೋಗೋದಲ್ಲ, ಇಂಥವ್ರಿಗೆಲ್ಲ ನೋಡ್ಬೇಕು ಅಷ್ಟೇ.
ಹಾಗಾದ್ರೆ ಈಗ ನಿಮ್ಗೆ ಬೇಗ ಇದು ಮನೆ ಮಂಜೂರಾತಿ ಮಾಡ್ಕೊಡ್ಬೇಕು ಅಂತ ಏನಾದ್ರು ಇದ್ ಮಾಡ್ತಾ ಇದ್ದೀರಾ?
ಹ್ಞೂ ಸರ್.
ಸೊ ಯಾರಿಗೆ ಹೇಳ್ತಾ, ಇಲ್ಲಿನ ಸಚಿವರ ಮತ್ತೆ ನೆಕ್ಸ್ಟ್ ಶಾಸಕರು ಇರ್ತಾರೆ, ಅವ್ರುಗಳಿಗೆ ಏನಕ್ಕೆ ಹೇಳಕ್ ಇಷ್ಟಪಡ್ತೀಯ?
ಏನಿಲ್ಲ.
ಅಂತ
ಶಾಸಕರು ಯಾವ ಯಾವ ಕ್ಷೇತ್ರ ಬರ್ತಾರ ನಿಮ್ದು?
ಸರ್, ಗೊತ್ತಿಲ್ಲ.
ಶಿಡ್ಲಘಟ್ಟ ಕ್ಷೇತ್ರ.
ನಿಮ್ಗೆ MLA ಯಾರು ವೋಟ್ ಹಾಕಿರೋದು?
ರವಿ ಸರ್.
BN Ravikumar, Sidlaghatta taluk, Sidlaghatta ವಿಧಾನಸಭಾ ಕ್ಷೇತ್ರ MLA ನಿಮ್ಗೆ. ಸೊ ಅವ್ರಿಗೆ ಏನಕ್ಕೆ ಹೇಳಕ್ ಇಷ್ಟಪಡ್ತೀರಾ?
ಅವ್ರಿಗೆ ಎಲ್ಲಿದಾರಂತೆ ನಮ್ಮಮ್ಮ ಅವರು. ಅವ್ರು ಮತ್ತೆ ಏನು ಬಂದಿಲ್ಲ, ಮನೆ ಏನ್ ಹಾಕಿಲ್ಲ. ಪ್ರಸಾದಪ್ಪ ಅವ್ರಿಗೆಲ್ಲ ಎಲ್ಲಿದಾರಂತೆ ನಮ್ಮಮ್ಮ ಅವರು.
ಪ್ರಸಾದಪ್ಪ ಯಾರು?
ಪ್ರಸಾದಪ್ಪ ಅನ್ನೋರು ಯಾರು?
ಪ್ರಸಾದಪ್ಪ ಅವರು ಹೊಸೂಡ್ಯ ಕ್ರಾಸ್ ಅವರು.
ಅಲ್ಲ.
ಅವರೇ ನೀವು ಭಾಗದ ಲೀಡ್ರಾ?
ಹ್ಞೂ. ಈ ಮನೆಯೆಲ್ಲ 30 ವರ್ಷದಿಂದ ಇರ್ತಾ ಇದೀವಿ.